ಏನಕ್ಕೆ ಅಂದ್ರೆ ಅಮಿತ್ ಶಾ ಇಷ್ಟು ದಿನ ಆಯ್ತು, ಒಂದು ತಿಂಗಳಾಯ್ತು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಿ ಇನ್ನೂ ಕೂಡ ಯಾರು ಬಿಜೆಪಿಲಿ ಒಬ್ಬರು ಕೂಡ ಚಕರಿತಿಲ್ಲ. ಏನಕ್ಕೆ ಎತ್ತಿಲ್ಲ? ನೀವು ಅಂಬೇಡ್ಕರ್ಗೆ ಅವಮಾನ ಮಾಡ್ಬೇಕು ಅನ್ನೋದು ನಿಮ್ಮ ಉದ್ದೇಶನಾ? ಅಂಬೇಡ್ಕರ್ಗೆ ನೀವು ಗೌರವ ಕೊಡಲ್ಲ ಅಂದ್ರೆ ನೀವು ಪಕ್ಷದಲ್ಲಿ ನೀವು ಪ್ರಧಾನಮಂತ್ರಿ ಆಗಿರೋದು ವೇಸ್ಟು, ಮತ್ತೆ ನೀವು ಗೃಹ ಮಂತ್ರಿ ಆಗಿರೋದು ವೇಸ್ಟು. ಅಮಿತ್ ಶಾ ಅವರವರೇ, ಈ ಕೂಡಲೇ ನೀವು ರಾಜೀನಾಮೆ ಕೊಡಿ ಅಂತ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಇವರು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅಂಬೇಡ್ಕರ್ನ ಮೊಮ್ಮಕ್ಕಳು ನಾವುಗಳು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಮತ್ತೆ ಈ ಕೂಡಲೇ ಬಿಜೆಪಿಗೆ ಎಚ್ಚರಿಕೆ ಕೊಡ್ತೀವಿ. ಅಮಿತ್ ಶಾ ಈ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಹೌದು, ಇತ್ತೀಚಿನ ದಿನಗಳಲ್ಲಿ ಏನಿವತ್ತು ಬಿಜೆಪಿ ಸರ್ಕಾರ ಏನು ಬಂತು, ನಮ್ಮ ದೇಶಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿ ನಡೀತಿದೆ. ಏನಕ್ಕೆ ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸಂವಿಧಾನನ ಬದಲಾವಣೆ ಮಾಡಬೇಕಂತ ಅನಂತಕುಮಾರ್ ಹೆಗಡೆ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕಾನೂನು ಘಟಕದಿಂದ ಅವ್ರ ಮೇಲೆ ಪ್ರೈವೇಟ್ ಕಂಪ್ ಕೇಸ್ ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡಿಸಿ ಸಂಬಂಧಪಟ್ಟಂತೆ ಅವ್ರಿಗೆ ಎಫ್ I R ಕೂಡ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅಂಬೇಡ್ಕರ್ನ ಮೊಮ್ಮಕ್ಕಳು ನಾವುಗಳು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಈ ಕೂಡಲೇ ಬಿ ಜೆ ಪಿಗೆ ಎಚ್ಚರಿಕೆ ಕೊಡ್ತೀವಿ. ಅಮಿತ್ ಶಾ ಈ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಮತ್ತು ಏನು ಸಂವಿಧಾನದ ಆಶಯದಡಿಯಲ್ಲಿ ಏನು ಅಮಿತ್ ಶಾ ಅವರವರು ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು, ಅದೇ ಸಂವಿಧಾನ ರಚಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಭೀಮಾರಾವ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವ ಇವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕಾಗುತ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ ಎಲ್ಲೋ ಅಮಿತ್ ಶಾಗೆ ಕೈಗೊಂಬೆಯಾಗಿ ಅಧಿಕಾರ ನಡೆಸ್ತಾ ಇದೆ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಅಮಿತ್ ಶಾ ಇಷ್ಟು ದಿನ ಆಯಿತು, ಒಂದು ತಿಂಗಳಾಯಿತು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಿ ಇನ್ನೂ ಕೂಡ ಯಾರು ಬಿ ಜೆ ಪಿಲಿ ಒಬ್ಬರು ಕೂಡ ಚಕರಿತಿಲ್ಲ. ಏನಕ್ಕೆ ಎತ್ತಿಲ್ಲ? ನೀವು ಅಂಬೇಡ್ಕರ್ಗೆ ಅವಮಾನ ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶನಾ? ಅಂಬೇಡ್ಕರ್ಗೆ ನೀವು ಗೌರವ ಕೊಡಲ್ಲ ಅಂದರೆ ನೀವು ಪಕ್ಷದಲ್ಲಿ ನೀವು ಪ್ರಧಾನಮಂತ್ರಿ ಆಗಿರೋದು ವೇಸ್ಟು, ಮತ್ತು ನೀವು ಗೃಹ ಮಂತ್ರಿ ಆಗಿರೋದು ವೇಸ್ಟು. ಅಮಿತ್ ಶಾ ಅವರವರೇ, ಈ ಕೂಡಲೇ ನೀವು ರಾಜೀನಾಮೆ ಕೊಡಿ ಅಂತ ಈ ಮೂಲಕ ಒತ್ತಾಯಿಸ್ತೀನಿ ಸರ್. ಇಲ್ಲ, ಯಾಕಂದರೆ ಅವರೆಲ್ಲ ಒಗ್ಗಟ್ಟಾಗಿ ಬಿ ಜೆ ಪಿ ಅವರೆಲ್ಲ ಏನು ಮಾಡಿದ್ದಾರೆ, ಅವರು ಎಲ್ಲರೂ ಮೂಲಕನೂ ಸಂವಿಧಾನ ಬದಲಾವಣೆ ಮಾಡಬೇಕು, ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರು ಎಲ್ಲ ಶಾಮೀಲಾಗಿ ಈ ಥರ ಮಾಡಿಸ್ತಾ ಇದ್ದಾರೆ ಸರ್ಕಾರದವರು. ಹಂಗಾಗಿ ಈ ಮುಂದಿನ ದಿನಗಳಲ್ಲಿ ನಾವು ಅವೇನಾದರೂ ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಇತ್ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕಾನೂನು ಹೋರಾಟ ಮಾಡಬೇಕಾಗತ್ತೆ, ಮತ್ತು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀನಿ.
ಅಂದ್ರೆ ತಲೆದಂಡ ಆಗ್ಲೇಬೇಕು ಅಂತ ರಮೇಶ್.
ಹೌದು, ಅವ್ರಿಗೆ ಅವರು ರಾಜೀನಾಮೆ ಕೊಡಲೇಬೇಕು. ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮುಂದುವರಿಸ್ತೀವಿ. ರಾಜ್ಯ ಕರ್ನಾಟಕ ಬಂದಾಗುತ್ತೆ ನೆಕ್ಸ್ಟು, ಅದಕ್ಕೂ ನಾವು ಕೂಡ ಸಂಪೂರ್ಣ ಬೆಂಬಲ ಕೊಡ್ತೀವಿ.
ಕರ್ನಾಟಕ ಬಂದಾಗುತ್ತೆ.